ಅವರು ಆಕ್ರೋಶ ಏನು ಜನಾಕ್ರೋಶ ಕಾರ್ಯಕ್ರಮ ಹಾಕಿದ್ರಲ್ಲ, ಅದಕ್ಕೆ ನಾನು ವಿಜಯೇಂದ್ರ ಅವರಿಗೆ ಮತ್ತು ಅಶೋಕ್ ಅವರಿಗೆ, ನೀವು ನಮ್ಮ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಏನು ಮಾಡೋಕ್ಕೆ ಹೊರಟಿದ್ರಲ್ಲ, ಅದನ್ನು ಕೇಂದ್ರ ಸರ್ಕಾರ ನಿಮ್ಮ ತಾಕತ್ತಿದ್ರೆ ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಅಂತ ಅವ್ರಿಗೆ ಹೇಳ್ತೀನಿ.
ಸರ್, ರಾಜ್ಯದಲ್ಲಿ
ಸರ್, ಈಗ ಹೇಳ್ತಾರೆ ಸರ್, ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್
ಇವರು ಉತ್ತರ ಕುಮಾರ್ ಇದ್ದಂಗೆ, ಯಾರು ಈ BJP ಇದ್ದಾರಲ್ಲ, ಉತ್ತರ ಕುಮಾರ್ ಇದ್ದಂಗೆ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಷ್ಟೇ. ಆಮೇಲೆ ನಮ್ಮ ರಾಜ್ಯದ ನೆಲ ಜಲ ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು 5 ಕೋಟಿ ಪ್ರತಿ ವರ್ಷ 5 ಲಕ್ಷ ಕೋಟಿ GST ಹೋಗುತ್ತಲ್ಲ, ಅದಕ್ಕೆ ಪೂರಕವಾಗಿ ಅವ್ರು ಎಷ್ಟು ಕೊಡ್ತಾರೆ ನಮಗೆ? 13 ಪೈಸೆ ಅಷ್ಟು ಕೊಡ್ತಾರೆ. ಅದನ್ನು ಕೇಳೋ ತಾಕತ್ತಿಲ್ಲ ಇವರಿಗೆ. ಯಾರಿಗೆ? ನರೇಂದ್ರ ಮೋದಿ ಹತ್ರ ನಿಂತ್ಕೊಂಡು ಕೇಳೋ ಶಕ್ತಿಯೇ ಇಲ್ಲ ಇವರು. ಈ MPಗಳು ಗೆದ್ದಿದ್ದಾರಲ್ಲ, ಏನು ನಿಷ್ಪ್ರಯೋಜಕರು ಇವರು. ನಮ್ಮ ರಾಜ್ಯದ ಮಂತ್ರಿಗಳಾಗಿದ್ದಾರಲ್ಲ, ಅವರು ಕೂಡ ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ, ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ. ಇಂಥವರು ಗೆದ್ದಿದ್ದು ನಮ್ಮ ರಾಜ್ಯದ ದುರದೃಷ್ಟ.
ಸರ್, ಈಗ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ರಿ, ಇನ್ನೊಂದು ಕಡೆ ಅವ್ರ ಗಂಡಂದ್ರ ಕಡೆಯಿಂದ ವಸೂಲಿ ಮಾಡ್ತಾ ಇದ್ದೀರಿ, ಇನ್ನೊಂದು ಕಡೆ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದ್ದಾವೆ. ಹೀಗಾಗಿ
ಬಸ್ಸುಗಳ ಸಂಖ್ಯೆ ಹಿಂದೆ 4 ವರ್ಷ 2019ರಿಂದ 23ರವರೆಗೂ 4 ವರ್ಷ ಸತತವಾಗಿ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಇಲ್ಲೇ ನಮ್ಮ MD ಇದ್ದಾರೆ ಕೇಳಿ, 4 ವರ್ಷಗಳ ಕಾಲ ಒಂದು ಬಸ್ಸು ತೊಗೊಂಡಿರಲಿಲ್ಲ BJP ಸರ್ಕಾರದಲ್ಲಿ.
1031.
ಆಮೇಲೆ ರಿಟೈರ್ಮೆಂಟ್ ಆಗಿದ್ರಲ್ಲ, 14,000 ಜನ ರಿಟೈರ್ಮೆಂಟ್ ಆಗಿದ್ದರು, ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ನಾನು ಬಂದಮೇಲೆ ಗುಲ್ಬರ್ಗಾದಲ್ಲಿ 1,600 ಜನಕ್ಕೆ ಉದ್ಯೋಗ ಕೊಟ್ವಿ, ಕಂಡಕ್ಟ್ರು, ಡ್ರೈವರ್ಸು. ಮತ್ತೊಂದು 250 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ವಿ. ಹೋದ ವರ್ಷ ಎಷ್ಟು ಬಸ್ ತೊಗೊಂಡಿದ್ದು ರಚಪ್ಪ?
ಸರ್, 2 ವರ್ಷದಲ್ಲಿ 1031 ಬಸ್ಸುಗಳು ತೊಗೊಂಡು.
1031 ಬಸ್ಸು 2 ವರ್ಷದಲ್ಲಿ ತೊಗೊಂಡ್ವಿ. ಅವ್ರು 4 ವರ್ಷದಲ್ಲಿ ಒಂದು ಬಸ್ಸು ತೊಗೊಂಡಿರಲಿಲ್ಲ.
ಈಗ
ಆಮೇಲೆ ಈಗ ಮತ್ತೆ 2,000 ಬಸ್ ಕೊಟ್ಟಿದ್ದಾರೆ ಮೊನ್ನೆ ರಿವೈಸ್ಡು ಇದು ಬಜೆಟಲ್ಲಿ. ಆವಾಗ ಇಲ್ಲಿ ಮತ್ತೆ 700-800 ಬಸ್ಸು ಈ ವರ್ಷ ಸೇರಿಸ್ತೀವಿ.
ಸರ್, ಈಗ ಹೊಸ ಬಸ್ಗಳು
ಸರ್, ಈಗ ಶಕ್ತಿ ಯೋಜನೆಯಿಂದ ನೀವು ರಾಜ್ಯ ಸರ್ಕಾರದಿಂದ
ರಾಜ್ಯ ಸರ್ಕಾರ ಬರೋದು ಬಾಕಿ ಇದೆ. ಆಮೇಲೆ ನಮ್ಗೆ 2,000 ಕೋಟಿಯಷ್ಟು ರಾಜ್ಯ ಸರ್ಕಾರ ನಮಗೆ ಸಾಲ ಕೊಡಿಸಿ ರಾಜ್ಯ ಸರ್ಕಾರನೇ ತೀರಿಸ್ತಾ ಇದೆ. ನಮಗೇನು ಬರ್ಡನ್ ಇಲ್ಲ. 2,000 ಕೋಟಿ ಸಾಲ ತಗೊಳ್ಳೋಕೆ ಕೇಳಿದ್ದಾರೆ, ರಾಜ್ಯ ಸರ್ಕಾರನೇ ತೀರಿಸ್ತಾರೆ. ಅಂದರೆ ನಮ್ಗೆ ಉಚಿತವಾಗಿ 2,000 ಕೊಟ್ಟಾಗೆ.
ಸರ್, ಈಗ
ಆಮೇಲೆ ಇದು ನಮ್ಮ ಟ್ಯಾಕ್ಸು, ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಇದೆಯಲ್ಲ, 700 ಕೋಟಿ 2 ವರ್ಷದಿಂದ ಎಕ್ಸಮ್ಷನ್ ಕೊಡ್ತಾಯಿದ್ದಾರೆ. ಈ ವರ್ಷವೂ ಕೂಡ ಕೊಡ್ತಾರೆ.
ಹೊಸ ಬಸ್ಗಳನ್ನ ಖರೀದಿ ಮಾಡ್ತೀರಿ, ಆದ್ರೆ ವಿಜಯಪುರಕ್ಕೆ ಬೆಂಗಳೂರಾಗ ಹೊಡೆದು ಬಿಟ್ಟು ಬಸ್ ಕಳಿಸ್ತೀರಿ. ನಮ್ಮ ಜಿಲ್ಲೆಗೆ ಹೊಸ ಬಸ್ ಯಾಕೆ ಕೊಡ್ತಾ ಇಲ್ಲ?
ಸರ್, ಆಮೇಲೆ
ಈಗ ನಾವು ಬಿಜಾಪುರ ಕಲ್ಯಾಣ ಕರ್ನಾಟಕಕ್ಕೆ ಅಂತ ಕೊಡ್ತೀವಿ. ಕಲ್ಯಾಣ ಕರ್ನಾಟಕ ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿಕೊಂಡು MD ಅವರು ಕೊಡ್ತಾರೆ. ಬಿಜಾಪುರಕ್ಕೂ ಕೊಡ್ತೀವಿ.
ಅಲ್ಲ, ಹೊಸ ಬಸ್ ಬರೀ ಬೆಂಗಳೂರಿಗೆ
ಅಲ್ಲ ಸರ್,
ಆಮೇಲೆ
ಇಟ್ಕೋತೀರಿ.
ಕಲ್ಯಾಣ ಕರ್ನಾಟಕಕ್ಕೆ ಅಂತೇಳಿ ಕೊಟ್ಟಲ್ಲಿ ಅದ್ರ ಪಾಲು ವಿಜಯಪುರ ಜಿಲ್ಲೆಗೂ ಬೇಕಲ್ಲ ಸರ್.
ಇಲ್ಲ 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 ಆಮೇಲೆ ಇನ್ನೊಂದು ಎಲ್ಲ ಒಂದು ನಿಮಿಷ, ಎಲ್ಲ ಸ್ವಾಯತ್ತ ಸಂಸ್ಥೆಗಳೀಗ ನಾನು 2ನೇ ಸರಿ ಮಿನಿಸ್ಟರ್ ಆದಮೇಲೆ ಎಲ್ಲ ಸ್ವಾಯತ್ತ ಸಂಸ್ಥೆಗಳು ಮಾಡಿಬಿಟ್ಟಿದ್ದೀವಿ. ಬಸ್ ಕೊಂಡ್ಕೊಳ್ಳೋದು ಅವರೇ, ಆಮೇಲೆ ಏನೇನು ಪ್ರೊಕ್ಯೂರ್ಮೆಂಟ್ ಎಲ್ಲ ಮೊದಲು KSRTCಲಿ ಮಾಡೋರು 4 ಕಾರ್ಪೊರೇಷನ್ಗೆ, ಅದೆಲ್ಲ ಡಿಸೆಂಟ್ರಲೈಸ್ ಮಾಡಿಬಿಟ್ವಿ.
ಸರ್, ಎಲ್ಲ ಗುದ್ದಾಟದ.
ರಿಕ್ರೂಟ್ಮೆಂಟೂ ಅವರೇ.
ಈಗ ದಾವಣಗೆರೆಯಲ್ಲಿ ಶಾಸಕ ಶಿವಗಂಗಾ ಅವರು DKShi CM ಆಗ್ತಾರೆ.
ಯಾರು
ಆಗ KPCC ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ. ಮುಂದೆ ಬೇಕಾದರೆ ಯಾರಾದರೂ ಅಲ್ಲಿ ಸತೀಶ್ ಅವರಾಗ್ಬೋದು ಅಥವಾ ಖಂಡ್ರೆ ಅವ್ರು ಆಗ್ಬೋದು, ಆದ್ರೆ CM ಆಗೋದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಮಾತಿಗೆಲ್ಲ ನಾನು ಯಾಕಪ್ಪ ಉತ್ತರ ಕೊಡಲಿ? ನಮ್ಮ KPCC ಅಧ್ಯಕ್ಷರಲ್ಲ, AICC ಅಧ್ಯಕ್ಷರು ನಮ್ಗೇನು ಹೇಳಿದ್ದಾರೆ, ಎಲ್ಲೂ ಆಚೆ ಏನೋ ಮಾತಾಡಬೇಡಿ ಅಂತ ಹೇಳಿದ್ದಾರೆ ತಾನೇ. ಆದ್ದರಿಂದ ನಾನು ಮಾಧ್ಯಮದ ಮುಂದೆ ಆ ವಿಚಾರ ಮಾತಾಡಲ್ಲ. 4 ಗೋಡೆ ಮಧ್ಯದಲ್ಲಿ ನಾವು ನಮ್ಮ ಪಕ್ಷ, ನಮ್ಮ ಹೈಕಮಾಂಡ್ ಏನು ಹೇಳ್ತಾರೋ ಅದರ ಪ್ರಕಾರ ಹೋಗ್ತೀವಿ
ಸರ್ ಸರ್
ಸರ್, ಉತ್ತರ ಕರ್ನಾಟಕದವರು CM ಆಗೋ ಯೋಗ ಇದೆ ಅಂತೇಳಿ ಕೋಡಿಹಳ್ಳಿ ಶ್ರೀಗಳು ಭವಿಷ್ಯ ನುಡಿದ್ದಾರೆ.
ಅಷ್ಟೆ. ಏನು ನನಗೇನು ಭವಿಷ್ಯದಲ್ಲಿ ನಂಬಿಕೆ ಇಲ್ಲ, ಆದರೆ ಸಂತೋಷ.
ಹೌದು ಸರ್.
ಈಗ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಅದರ ಹಿನ್ನೆಲೆಯಲ್ಲಿ ಮತ್ತೆ ಬಸ್ ದರ ಏರಿಕೆ ಮಾಡೋದೇನಾದ್ರು ಚಾನ್ಸಸ್ ಮಾಡೋದು
ಇಲ್ಲ, ಮಾಡಲ್ಲ. ಆಮೇಲೆ ಬಸ್ ದರ ಮೊನ್ನೆ ಏನಕ್ಕೆ ನಾವು ಮಾಡಿದ್ವಿ ಅಂದರೆ, ನಮಗೆ ಒಂದಿನಕ್ಕೆ ಹಿಂದೆ ದರ ಪರಿಷ್ಕರಣೆ ಆಗಿದ್ದು 2020ರಲ್ಲಿ. ಆಗ ಒಂದಿನಕ್ಕೆ 9.75 ಕೋಟಿ ನಮಗೆ ಡೀಸೆಲ್ ಖರ್ಚಾಗ್ತಿತ್ತು ಒಂದು ದಿನಕ್ಕೆ. ಅದು 4 ಕೋಟಿ ಜಾಸ್ತಿ ಆಗಿತ್ತು, ಅಂದರೆ ಹತ್ತತ್ರ 13 ಕೋಟಿ ಆಗಿತ್ತು. ಆಮೇಲೆ 6 ಕೋಟಿ ಪ್ರತಿದಿನ ಸ್ಯಾಲ್ರೀಸು 6 ಕೋಟಿ ಬೇಕಾಗ್ತಿತ್ತು. 6 ಕೋಟಿ ಇದ್ದಿದ್ದು 12 ಕೋಟಿ ಆಯಿತು. ಅಂದರೆ ಒಂದಿನಕ್ಕೆ 9.75 ಕೋಟಿ ಖರ್ಚು ಜಾಸ್ತಿ ಆಗಿತ್ತು ಹಿಂದಿನ ದರ ಪರಿಷ್ಕರಣೆಗೂ ಮೊನ್ನೆ ನಾವು ಮಾಡಿದ್ದಕ್ಕೂ. ಆದ್ದರಿಂದ ಅನಿವಾರ್ಯವಾಗಿ ನಾವು ಮಾಡಿದ್ವು ಅಷ್ಟೇ.
ಈಗೇನಿಲ್ಲ ಸರ್ ಅಂತ ಪ್ರಸ್ತಾವನೆ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಸರ್, ಈಗ ನೌಕರರು ಕೆಲವೊಂದು ಬೇಡಿಕೆಗಳಿದ್ದು ಅರಿಯರ್ಸ್ ಕೊಡಬೇಕು.
ನಿನ್ನೆ ಇತ್ತು ಮೀಟಿಂಗು, ನಿನ್ನೆ ಅಂದರೆ 5ನೇ ತಾರೀಕು ಮೀಟಿಂಗ್ ಇತ್ತು. ಮುಖ್ಯಮಂತ್ರಿಗಳು ಬರೋ ತಡ ಆಯ್ತಲ್ಲ ದೆಹಲಿ.